ಬಾಪೂಜಿ ಹೈಸ್ಕೂಲ್ ಅಲ್ಯುಮ್ನೈ ಟ್ರಸ್ಟ್ನ ಎಲ್ಲ ಮೆಂಬರ್ಸ್ ಇಲ್ಲಿ ಸುಮಾರು 100 ಜನ ಬಂದಿದ್ದಾರೆ ಇವತ್ತು. ಅದರಲ್ಲಿ ವಿದೇಶದಿಂದನೂ ಕೆಲವರು ಬಂದಿದ್ದಾರೆ ಅಂತ ಹೇಳಿದ್ರು. Please stand up. ಯಾರು ವಿದೇಶದಿಂದ ಬಂದಿದ್ದೀರಾ? ಒಂದು ಬಾಂಧವ್ಯ, ಅವರ ಹಳೆ ವಿದ್ಯಾರ್ಥಿಗಳ ಬಾಂಧವ್ಯ ಇದೇ ರೀತಿ ಮುಂದೆ ಎಲ್ಲ ಸ್ಟೂಡೆಂಟ್ಸ್. ಸೊ ನೆಕ್ಸ್ಟ್ ನೀವು ಕೂಡ ಈ ತರ ಒಂದು ಅಲ್ಯುಮ್ನೈ ಅಸೋಸಿಯೇಷನ್ ಫಾರ್ಮ್ ಮಾಡಬೇಕು. ನಿಮ್ಮ ಶಾಲೆಯಲ್ಲಿ ಯಾವುದೇ ಒಂದು ಕ್ಷೇತ್ರದಲ್ಲಿ ನೀವು ಅಚೀವ್ ಮಾಡಬೇಕು. ಹೇಳಿದ್ರಿ, ಪೊಲೀಸ್ ಆಫೀಸರ್ ಆಗ್ತೀನಿ, ಡಾಕ್ಟರ್ ಆಗ್ತೀನಿ. ಸೊ ಇಷ್ಟೆಲ್ಲ ನೀವು ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಅಚೀವರ್ಸ್ ಆಗಬೇಕು ಅಂದ್ರೆ ಪ್ರಾಮಾಣಿಕವಾಗಿ ವಿದ್ಯಾರ್ಥಿ ಜೀವನದಲ್ಲಿ ಏನೇನು ಚಟುವಟಿಕೆಗಳಿರ್ತವೆ ಎಲ್ಲದರಲ್ಲಿ ಭಾಗವಹಿಸಬೇಕು. ಆಗ ಮಾತ್ರ ನೀವು ಒಂದು ಲೀಡರ್ಶಿಪ್ ಸ್ಕಿಲ್ಸ್ ಡೆವಲಪ್ ಮಾಡಲಿಕ್ಕೆ ಸಾಧ್ಯ. ನೀವು ದೊಡ್ಡವರಾದ್ಮೇಲೆ, ದುಡಿಯೋದು ಶುರು ಮಾಡಿದ್ಮೇಲೆ ನೀವು ಒಂದು ಅಸೋಸಿಯೇಷನ್ ಫಾರ್ಮ್ ಮಾಡಿ ನಿಮ್ಮ ಶಾಲೆಗಳ ಅಭಿವೃದ್ಧಿಗೆ ನೀವು ಸದಾ ಕೈ ಜೋಡಿಸ್ತೀರಾ. ಶಾಲೆ ಜೊತೆ ನಿಮ್ಮ ಗ್ರಾಮ, ನಿಮ್ಮ ಡಿಸ್ಟ್ರಿಕ್ಟು ಅಥವಾ ನಿಮ್ಮ ಸುತ್ತಮುತ್ತಲು ಇರುವಂತಹ ಯಾರೇ ನಿರೀಕ್ಷೆ ಆಸರೆ ಬೇಕಾಗಿರುತ್ತೆ. ಈ ರೀತಿ ಮಾಡಿದ್ರೆ ಡೆಫಿನೆಟ್ಲಿ ಸಮಾಜ, ನಮ್ಮ ದೇಶ ನಂಬರ್ 1 ಆಗುತ್ತೆ. ಎಲ್ಲ ದೇಶಗಳಲ್ಲಿ ಭಾರತ ದೇಶ ನಂಬರ್ 1 ಆಗುತ್ತೆ. ಇವೆಲ್ಲ ನಮ್ಮ ಮುಂದಿನ ಪ್ರಜೆಗಳು. ಸೊ ಪ್ರಾಮಾಣಿಕವಾಗಿ ಈಗ ವಿದ್ಯಾಭ್ಯಾಸ ಮಾಡಿ ಒಳ್ಳೆ ಮೌಲ್ಯಗಳನ್ನ ಕಲೀರಿ. ಅಪ್ಪ ಅಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಸೊ ಅಪ್ಪ ಅಮ್ಮನ್ನ ಅಷ್ಟೇ ಪ್ರೀತಿಯಿಂದ, ಗೌರವದಿಂದ ಅವರು ನೋಡ್ಕೊಳ್ಳಿ. ನಿಮ್ಮ ಶಿಕ್ಷಕರಿಗೆ ಸದಾ ಚಿರಋಣಿಯಾಗಿರ್ತೀರಿ.